ರಾಸಾಯನಿಕ ಹಾಕಬೇಕಾದ್ರೆ ಎರೆಹುಳುವಿನ ಅಂಶ ಯಾವುದೂ ಇರಲಿಲ್ಲ. ಮೊದಲು ಇದು ತೂಕನೂ ಕಡಿಮೆ ಇತ್ತು, ಆದರೆ ಈಗ ತೂಕ ಜಾಸ್ತಿ ಬಂದಿದೆ. ಸಾಯಿಲ್ ಹಾಕಿದ ಮೇಲೆ ಎರೆಹುಳುವಿನ ಅಂಶ ಸ್ವಲ್ಪ ಜಾಸ್ತಿ ಆಯಿತು. ಬೇಸಿಗೆಯಲ್ಲೂ ಕೂಡ ಹಸಿರಿರ್ತದೆ. ಆಲೋಚನೆ ಮಾಡ್ಕೊಳ್ಳಿ, ಎಷ್ಟು ದೊಡ್ಡ ಹಿಂಗಾರ ಬಂದು ಇದರಲ್ಲಿ ಎಷ್ಟು ಅಡಿಕೆ ಇಡ್ಬೋದು ಅಂತೇಳಿ. ನನ್ನ ಹೆಸರು ಹೇಮಂತ್ ಕುಮಾರ್ ಅಂತೇಳಿ. ನಾ ನಮ್ಮ ಮನೆ ನಡಿಬೆಟ್ಟು ಅಂತೇಳಿ. ನಮ್ಮದು ಪಡಂಗಡಿ ಗ್ರಾಮ, ಬೆಳ್ತಂಗಡಿ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲಿ ಒಂದು ಒಂದು ಸಾವಿರದಿಂದ ಒಂದೂವರೆ ಸಾವಿರ ಅಡಿಕೆ ಮರ ಇದೆ, ಮತ್ತು ಒಂದು ಐವತ್ತು ಅದರ ಮಧ್ಯದಲ್ಲಿ ತೆಂಗು ತೆಂಗಿನ ಮರ ಇದೆ. ನಾನು ಸಾಧಾರಣ ಒಂದು ಇಪ್ಪತ್ತೈದು ವರ್ಷದಿಂದ ಕೃಷಿ ಮಾಡ್ತಾಯಿದ್ದೇನೆ. ನಾನು ಮೊದಲು ರಾಸಾಯನಿಕನ ಉಪಯೋಗ ಮಾಡ್ತಾಯಿದ್ದೆ. ಅದರಲ್ಲಿ ಅಷ್ಟು ಫಸಲು ಬ ಸಿಗ್ತಾ ಇಲ್ಲ, ಕಡಿಮೆ ಆಯಿತು. ಯೂಟ್ಯೂಬಲ್ಲಿ ನೋಡುವಾಗ ಇದರಲ್ಲಿ ಫಸಲು ಜಾಸ್ತಿ ಬರ್ತದೆ ಹಾಗೆ ಹೀಗೆ ಅಂತೇಳಿ ಗೊತ್ತಾಯಿತು. ನಾನು ಟ್ರೈ ಮಾಡು ಅಂತೇಳಿ ಮಾಡಿ ನೋಡಿದೆ. ನೋಡುವಾಗ ಇದರಲ್ಲಿ ನಮಗೆ ಬೇಕಾದಾಗೆ ಫಸಲು ಬಂತು, ಇಂಥ ಜಾಸ್ತಿಯೇ ಫಸಲು ಬಂತು ಇದರಲ್ಲಿ. ಹಾಗಾಗಿ ಇದನ್ನು ಕಂಟಿನ್ಯೂ ಮಾಡ್ತಾಯಿದ್ದೇನೆ ಈಗ ಸದ್ಯಕ್ಕೆ. ರಾಸಾಯನಿಕನ ಯಾವುದು ಕಾರಣಕ್ಕೂ ಹಾಕೋದಿಲ್ಲ, ಅಡಿಕೆಗಾಗಲಿ ತೆಂಗಿಗಾಗಲಿ ಯಾವುದಕ್ಕೂ ನಾನು ಉಪಯೋಗ ಮಾಡ್ತಾಯಿಲ್ಲ. ನಾನೊಂದು ನಾಲ್ಕು ವರ್ಷದಿಂದ dr soil ಯೂಸ್ ಮಾಡ್ತಾಯಿದ್ದೇನೆ. ರಾಸಾಯನಿಕ ಹಾಕುವಾಗ ಮೊದಲು ದಿನ ಬೆಳಗ್ಗಿಂದ ಸಂಜೆವರೆಗೆ ನೀರು ಕೊಡ್ತಾ ಇರ್ತಿದ್ವಿ ಕೊಡ್ತಾ ಇದ್ದೀವಿ. ಆದರೂ ಕೂಡ ನೀರು ನಿಲ್ತಾ ಇರಲಿಲ್ಲ. ಕೊಟ್ಟ ಕೂಡಲೇ ಡ್ರೈ ಆಗ್ತಾಯಿತ್ತು, ಹಿಂಗೆ ಇಂಗ್ತಾ ಇರಲಿಲ್ಲ, ಗಾಳಿಗೆ ಡ್ರೈ ಆಗ್ತಾಯಿತ್ತು. ಈಗ ನೀರು ಇದರಲ್ಲೇ ನಿಲ್ತದೆ, ಈಗಲೂ ಕೂಡ ಹಸಿ ಇರ್ತದೆ. ಈಗ ಒಂದು ನಾಲ್ಕೈದು ದಿವಸ ಆಯಿತು ನೀರು ಕೊಡದೆ, ಆದರೂ ಕೂಡ ನೀರು ಹಾಗೇ ಇದೆ. ಭೂಮಿಯಲ್ಲಿ ಈಗ ಹುಲ್ಲು ಅದು ಇದೆಲ್ಲ ಜಾಸ್ತಿ ಬೆಳೀತಾ ಉಂಟು. ಮೊದಲೆಲ್ಲ ಹುಲ್ಲು ಕಡಿಮೆ ಆಗ್ತಿತ್ತು ಆ ರಾಸಾಯನಿಕದಲ್ಲಿ. ಮೊದಲು ಮಣ್ಣು ಗಟ್ಟಿಯಾಗಿತ್ತು, ಬುಡ ಎಲ್ಲ ಫುಲ್ ಮೆತ್ತಗಾಗಿ ಕೈಯಲ್ಲಿ ನಮಗೆ ತೆಗಿಲಿಕ್ಕಾಗ್ತದೆ. ಮೊದಲು ಗುದ್ದಲಿಯಲ್ಲಿ ತೆಗೆದರೂ ಬರ್ತಾ ಇರಲಿಲ್ಲ, ಎರಡೆರಡು ಸರಿ ಹೊಡಿಬೇಕಾಗಿತ್ತು. ಈಗ ಕೈಯಲ್ಲೇ ಮಣ್ಣು ತೆಗೆದರೆ ಬಿಡಿಸಿದರೆ ಬಿಟ್ಟು ಬರ್ತದೆ. ಮುಂಚೆ ರಾಸಾಯನಿಕ ಹಾಕಬೇಕಾದ್ರೆ ಗಿಡ ಕೆಂಪು ಒಂದು ಸಾರಿ ಹಾಕುವಾಗ ಮಾತ್ರ ಹಾಕಿ ಒಂದು ತಿಂಗಳವರೆಗೆ ಹಸಿರಿರ್ತಾಯಿತ್ತು. ಆಮೇಲೆ ಕೆಂಪಾಗ್ತದೆ, ಕಲರ್ ಚೇಂಜ್ ಆಗ್ತದೆ. ನೀರು ಕಡಿಮೆ ಆದರೂ ಕಲರ್ ಚೇಂಜ್ ಆಗ್ತದೆ. ಪುನಃ ಹಾಕಿದ ಕೂಡಲೇ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ರಾಸಾಯನಿಕದ ಪವರ್ ಎಷ್ಟು ಇರ್ತದೆ ಅಲ್ಲಿವರೆಗೆ ಹಸಿರಿರ್ತದೆ, ಆಮೇಲೆ ಪುನಃ ಕೆಂಪಾಗ್ತದೆ. ಈಗ ಇದು ಹಾಕಿದ ಮೇಲೆ ಈಗ ಬೇಸಿಗೆಯಲ್ಲೂ ಕೂಡ ಹಸಿರಿರ್ತದೆ, ನೀರು ಕಡಿಮೆ ಆದರೂ ಹಸಿರಿರ್ತದೆ. ರಾಸಾಯನಿಕ ಬಳಸಿದರೆ ಅದಕ್ಕೆ ನಾವು ಮದ್ದು ಕೊಡಬೇಕು, ರೋಗ ಜಾಸ್ತಿ ಬರ್ತದೆ ರಾಸಾಯನಿಕ ಬಳಸಿದರೆ. ಈ ಸಾರಿ ಮಳೆ ಜಾಸ್ತಿ ಆದರೂ ಬಿಸಿಲು ಜಾಸ್ತಿ ಆದರೂ ನಮ್ಮ ತೋಟಕ್ಕೆ ನೀರು ಕಡಿಮೆ ಕೊಡ್ತಾ ಇದ್ದೇವೆ. ಬೇರೆ ತೋಟಕ್ಕೆ ಬೆಳಗ್ಗಿಂದ ಸಂಜೆವರೆಗೆ ನೀರು ಕೊಡ್ತಾಯಿದ್ರು, ಆದರೂ ಕೂಡ ನಮಗೆ ಅಂಥ ಇದು ಎಫೆಕ್ಟ್ ಏನು ಆಗಲಿಲ್ಲ. ಬೇರೆ ತೋಟದವರಿಗೆ ಬೆಳಗ್ಗಿಂದ ಸಂಜೆವರೆಗೆ ನೀರು ಕೊಟ್ಟರು ಅದು ಕೆಂಪಾಗ್ತಾಯಿತ್ತು. ಆದರೆ ಇಲ್ಲಿ ಮಾತ್ರ ನಮಗೆ ಆ ಥರದ್ದೇನು ಗೊತ್ತಾಗಲಿಲ್ಲ. ಕೆಂಪಾಗಿದ್ದಾಗಲಿ ನಾವು ಕಡಿಮೆ ಅಂದರೆ ಲೆಕ್ಕದಲ್ಲಿ ನೀರು ಕೊಡುವಂಥದ್ದು, ವಾರಕ್ಕೆ ಎರಡು ಸಾರಿ ಅಥವಾ ಮೂರು ಸಾರಿ ನೀರು ಕೊಡ್ತಾ ಇರುವಂಥದ್ದು. ಆದರೂ ಕೂಡ ನಮಗೆ ಅಂಥದ್ದು ಸಮಸ್ಯೆ ಏನೂ ಆಗಲಿಲ್ಲ, ಗೊತ್ತಾಗಲಿಲ್ಲ. ಇಳುವರಿ ಬಗ್ಗೆ ಹೇಳೋದಾದರೆ ನಮಗೆ ರಾಸಾಯನಿಕ ಬಳಸಬೇಕಾದ್ರೆ ನಮಗೆ ಇಳುವರಿ ಕಡಿಮೆ ಇತ್ತು. ನಾವು ಹಾಕುವ ರಾಸಾಯನಿಕ ಎಷ್ಟು ಹಾಕ್ತಾ ಇದ್ದೇವೆ ಅದಕ್ಕಿಂತ ನಾವು ನೆನೆಸ್ಕೊಂಡದಕ್ಕಿಂತ ಕಡಿಮೆ ಇಳುವರಿ ಬರ್ತಾಯಿತ್ತು. ಈಗ dr soil ನಾವು ಹಾಕಿದ ಮೇಲೆ ನಾವು ಎಣಿಸ್ಕೊಂಡದಕ್ಕಿಂತ ಎರಡು ಪಟ್ಟು ಇಳುವರಿ ಬಂದಿದೆ ನಮಗೆ. ಇನ್ನು ಅಡಿಕೆ ಸೈಜ್ ಅಂದರೆ ಅದರ ಸಿಪ್ಪೆ ತೆಳುವಾಗಿದೆ, ಕಾಯಿ ದೊಡ್ಡದಾಗಿದೆ ಒಳಗೆ. ಮೊದಲು ಇದು ತೂಕನೂ ಕಡಿಮೆ ಇತ್ತು, ಆದರೆ ಈಗ ತೂಕ ಜಾಸ್ತಿ ಬಂದಿದೆ ಅದರಲ್ಲಿ. ಇದಕ್ಕೆ ರಾಸಾಯನಿಕಕ್ಕೆ ನಾವು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಖರ್ಚು ಮಾಡಿದರೆ ಇದರಲ್ಲಿ ನಮಗೆ ಒಂದು ಹತ್ತು ಸಾವಿರದೊಳಗೆ ಇದರ ಖರ್ಚು ಖರ್ಚು ಬೀಳ್ತದೆ. ಮತ್ತು ಇದನ್ನು ಉಪಯೋಗ ಆದಷ್ಟು ಮಾಡಿದರೆ ನಮ್ಮ ಮಣ್ಣಿನ ಗುಣನೂ ಚೆನ್ನಾಗಿರ್ತದೆ. ರಾಸಾಯನಿಕ ಹಾಕಬೇಕಾದ್ರೆ ಎರೆಹುಳುವಿನ ಅಂಶ ಯಾವುದೂ ಇರಲಿಲ್ಲ. ಈಗ ಇದನ್ನು ಹಾಕಿದ ಮೇಲೆ, dr soil ಹಾಕಿದ ಮೇಲೆ ಎರೆಹುಳುವಿನ ಅಂಶ ಸ್ವಲ್ಪ ಜಾಸ್ತಿ ಆಯಿತು. ಮಣ್ಣು ಮೆತ್ತಗಾಗಿ ಅದರ ಪೋಷಕಾಂಶ ಜಾಸ್ತಿ ಇರ್ತದೆ ಅದರಲ್ಲಿ, ಆ ಮಣ್ಣಲ್ಲಿ. ಈ ಬಿಳಿ ಬೇರುಗಳಲ್ಲೂ ಮೊದಲೆಲ್ಲ ಇರ್ತ ಇರ್ತಾ ಇರಲಿಲ್ಲ, ಮೇಲ್ಗಡೆ ಬರ್ತಾಯಿತ್ತು. ಈಗ ಸೈಡ್ ಬಂದು ಸುತ್ತಕ್ಕೆ ಬರ್ತದೆ. ನಾವು ಎಲ್ಲಿ ಹಾಕ್ತೇವೆ ಸುತ್ತಕ್ಕೆ ಸುತ್ತ ಅಲ್ಲಿವರೆಗೆ ಇಡೀ ಮಧ್ಯದವರೆಗೂ ಬರ್ತದೆ ಅದರಲ್ಲಿ. ಮೊದಲು ಇಷ್ಟು ಇದಿರಲಿಲ್ಲ, ಅದು ಸಣ್ಣ ಬೇರುಗಳು ಈ ಥರ ಬರ್ತಾ ಇರಲಿಲ್ಲ. ಬಿಳಿ ಬೇರಿನ ಸಂಖ್ಯೆ ಈಗ ಜಾಸ್ತಿ ಇದೆ. ಹಳೆಯ ಮರದ ಅಡಿಕೆ ಹಾಳೆ ಇದು. ಇದರಲ್ಲಿ ಹಿಂಗಾರ ಇಲ್ಲಿಂದ ಇಲ್ಲಿವರೆಗೆ ಬರ್ತಾ ಇದೆ. ಈ ಬುಡದಿಂದ ಇಲ್ಲಿವರೆಗೆ ಎಷ್ಟು ದೊಡ್ಡ ಸೈಜ್ ಹಿಂಗಾರ. ಇದರಲ್ಲಿ ನೀವೇ ಒಂದು ಆಲ ಆಲೋಚನೆ ಮಾಡಿಕೊಳ್ಳಿ, ಎಷ್ಟು ದೊಡ್ಡ ಹಿಂಗಾರ ಬಂದು ಇದರಲ್ಲಿ ಎಷ್ಟು ಅಡಿಕೆ ಇರ್ಬೋದು ಅಂತೇಳಿ.
ಈ ಕೆಳಗಂಡ ನಂಬರನ್ನು ಸಂಪರ್ಕಿಸಿ nine six triple one four six double three four. Dakshina Kannada ಜಿಲ್ಲೆಯಿಂದ ಹರೀಶ್.